Hi hello friends, welcome to back my channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನೇನು ಹೇಳಲು ಹೊರಡ್ತಿದ್ದೇನೆ ಅಂದರೆ, ಫ್ರೆಂಡ್ಸ್, ಇವತ್ತಿನ ಸಾಮಾಜಿಕ ಜಾಲತಾಣದಲ್ಲಿ ನಾವೇ ನೋಡ್ತಾ ಇದ್ದೀವಲ್ಲ, ಎಷ್ಟೊಂದು ಮೋಸ ಹೋಗ್ತಾ ಇದ್ದೀವಿ. ಇನ್ಕ್ಲೂಡ್ ನಾನು ಕೂಡ ಎಷ್ಟೊಂದು ಮೋಸ ಹೋಗಿದ್ದೀನಿ ಅನ್ನೋದ್ರ ಬಗ್ಗೆ ಈ ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಮಧ್ಯಮ ಕುಟುಂಬದ ಹೆಣ್ಮಕ್ಳು ನಾವೇನು ಮಾಡ್ತೀವಿ, ಎಜುಕೇಷನ್ ಮುಗಿಸ್ಕೊಂಡು ಮದುವೆ ಆದಮೇಲೆ ಮದುವೆ ಮನೆಯಲ್ಲಿ ಮಕ್ಕಳು ನೋಡಿಕೊಂಡು ಮತ್ತು ಮನೆ ನೋಡಿಕೊಂಡು ನಮ್ಮ ಟೈಮ್ನ ಹೇಗೋ ಕಳೀತಾ ಇರ್ತೀವಿ. ಫ್ರೆಂಡ್ಸ್, ನಾವು ಮಕ್ಕಳಿಗೋಸ್ಕರ ಹೊರಗಡೆ ಹೋಗಿ ದುಡಿಯೋಕ್ಕಾಗ್ದೇ ಮನೇಲೇ ಇರ್ತೀವಿ. ಏನೋ ಒಂದು ಕನಸು ಕಟ್ಕೊಂಡಿರ್ತೀವಿ, ಇಷ್ಟೆಲ್ಲ ಓದಿದ್ದೀವಿ, ನಾವೇನೂ ಮಾಡೋಕ್ಕಾಗಲ್ವಲ್ಲ, ಮನೆಯಲ್ಲೇ ಇದ್ದೀವಿ ಅಂದ್ಕೊಂಡು ಯೋಚನೆ ಮಾಡ್ತಾ ಹಾಗೆ ಮೊಬೈಲ್ ಕೈಯಲ್ಲಿ ಇದ್ದೇ ಇರುತ್ತೆ ಅಲ್ವಾ, ಅದು ಮೊಬೈಲ್ ಹಿಡ್ಕೊಂಡು ಸಾಮಾಜಿಕ ಜಾಲತಾಣಗಳನ್ನು ನೋಡ್ತಾ ಇರ್ತೀವಿ. ಈ ಸಾಮಾಜಿಕ ಜಾಲತಾಣದಲ್ಲಿ ಹೆಣ್ಣಿಗೆ ಹೆಣ್ಣೆ ಮೋಸ ಮಾಡ್ತಾರಂತ ಹೇಳ್ತಾರಲ್ವ, ಹಾಗೆ ಈ ಹೆಣ್ಮಕ್ಳೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಈಗೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ. ಈ ಆ್ಯಪ್ ಡೌನ್ಲೋಡ್ ಮಾಡಿ, ಆ ಆ್ಯಪ್ ಡೌನ್ಲೋಡ್ ಮಾಡಿ, ಹಾಗೆ ಈ ಕೆಲಸ ಮಾಡಿ, ಆ ಕೆಲಸ ಮಾಡಿ ಅಂತ ಎಲ್ಲ ಬಿಟ್ಟಿರ್ತಾರೆ. ನಾವೇನು ಮೋಸ ಹೋಗ್ತೀವಂತ ಅಂದರೆ, ಈ ಏನು ಬಂಡವಾಳ ಇಲ್ಲದೇ ಈ ಜಾಬನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರೆ ನಾವು ಮೆಸೇಜ್ ಮಾಡ್ತೀವಿ, ಎಸ್ ಅಂತ ಹೇಳಿ ಅಂತ ಹೇಳ್ತಾರೆ ಅವರು. ಆವಾಗ ನಾವು ಎಸ್ ಅಂತ ಹೇಳಿ ಮೆಸೇಜ್ ಮಾಡ್ತೀವಿ, ವಾಟ್ಸಪ್ ಲಿಂಕ್ ಎಲ್ಲ ಕೊಡ್ತೀವಿ ಅವರಿಗೆ, ವಾಟ್ಸಪ್ಪಲ್ಲೆಲ್ಲ ಮೆಸೇಜ್ ಮಾಡ್ತಾರೆ. ಫ್ರೆಂಡ್ಸ್, ನಾವು ಎಷ್ಟೇ ಎಜುಕೇಷನ್ ಮಾಡ್ಕೊಂಡಿದ್ರೂ ಕೂಡ ನಾವು ಸಾಮಾಜಿಕ ಜಾಲತಾಣದಲ್ಲಿ ಮೋಸ ಹೋಗೋದನ್ನು ಮಾತ್ರ ತಪ್ಪಲ್ಲ. ಯಾಕಂತ ಅಂದರೆ ಅವ್ರು ಅಷ್ಟೊಂದು ಮೋಟಿವೇಶನ್ ಮಾಡಿಬಿಡ್ತಾರೆ. ನಾವು ಬೇರೆ ಬೇರೆ ಭಾಷೆಗಳಲ್ಲೆಲ್ಲ ಹೇಳ್ತಾರೆ, ಬಟ್ ನಾವು ಕನ್ನಡದವ್ರನ್ನ ನಂಬಿರ್ತೀವಿ. ನಮಗೆ ಅನುಕೂಲವಾಗುವಂಥ ಲ್ಯಾಂಗ್ವೇಜ್ ಇರುತ್ತಲ್ವ, ನಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಲ್ಲ, ನಾವೇನೋ ಮನೆಯಲ್ಲೇ ಕೂತ್ಕೊಂಡು ಏನೋ ಒಂದು ಜಾಬ್ ಮಾಡಿ ನಮ್ಮ ಫ್ಯಾಮಿಲಿಗೆ ನಾವು ಹೆಲ್ಪ್ ಮಾಡೋಣ ಅಂತ ಕನಸು ಕಟ್ಕೊಂಡಿರ್ತೀವಿ. ಫ್ರೆಂಡ್ಸ್, ನಾನು ಹೀಗೆ ಸಾಮಾಜಿಕ ಜಾಲತಾಣದಲ್ಲಿ ಅಮೌಂಟ್ ಹಾಕಿದ್ದೆ. ಒಂದು 3000 ಡೇಟಾ ಎಂಟ್ರಿ ಜಾಬ್ ಇದೆ, ಡೇಟಾ ಎಂಟ್ರಿ ಜಾಬ್ ಮಾಡಿ ಅಂತ ಹೇಳಿದ್ದಕ್ಕೆ ನಾನು 3000 ಅಮೌಂಟ್ ಹಾಕಿ ರಿಜಿಸ್ಟರ್ ಮಾಡಿಕೊಂಡೆ. ಹಾಗೆ ಅದಕ್ಕೆ ಸಿಸ್ಟಮ್ ಬೇಕು ಅಂತ ಅಂದ್ಕೊಂಡು ಒಂದು ಸಿಸ್ಟಮ್ ಕೂಡ ತಗೊಂಡೆ ನಾನು. ಸಿಸ್ಟಮ್ ತೊಗೊಂಡ್ಬಿಟ್ಟು ಜಾಬ್ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಜಾಬ್ ಸ್ಟಾರ್ಟ್ ಮಾಡಿದ ಮೇಲೆ ಅಂದರೆ ಅವರೆಲ್ಲ ಚೆಕ್ ಮಾಡ್ತಾರಂತೆ, ನಾವು ಎಷ್ಟು ಹೇಳಿರ್ತಾರೆ ವರ್ಕ್, ಆ ವರ್ಕನ್ನು ಕಂಪ್ಲೀಟ್ ಮಾಡಿ ಕೊಟ್ಟರೆ ಆ ವರ್ಕಲ್ಲಿ ಎಷ್ಟೊಂದು ಡಿಮೆರಿಟ್ಸ್ನ ತೆಗಿತಾರೆ ಅವರು. ನಾವೆಲ್ಲ ಮಾಡಿದ್ರೂ ಕೂಡ, ಎಷ್ಟು ಒಳ್ಳೆ ರೀತಿಯಿಂದ ಮಾಡಿದ್ರೂ ಕೂಡ ಇದು ತಪ್ಪಿದೆ, ಅದು ತಪ್ಪಿದೆ ಅಂತ ಹೇಳಿ ನಿಮಗೆ ಈ ಮಂತಲ್ಲಿ ಸ್ಯಾಲ್ರಿ ಬರಲ್ಲ, ನೆಕ್ಸ್ಟ್ ಚೆನ್ನಾಗಿ ಮಾಡಿ ಅಂತ ಹೇಳಿ ನಮ್ಮ ಡೇಟಾನು ವೇಸ್ಟ್ ಮಾಡಿಸ್ತಾರೆ, ಹಾಗೆ ನಮ್ಮ ಟೈಮ್ ವೇಸ್ಟ್ ಮಾಡಿಸ್ತಾರೆ. ಮತ್ತು ನಮ್ಮ 3000 ಅಮೌಂಟ್ ಕೂಡ ಇಸ್ಕೊಂಡ್ರು. ಹಾಗೆ ನಾನು ಲ್ಯಾಪ್ಟಾಪ್ ಇದು ಕಂಪ್ಯೂಟರ್ ತಗೊಂಡಿದ್ದು ಅಮೌಂಟ್. ಹೀಗೆ ನನ್ನ ಹಾಗೆ ನೀವು ಕೂಡ ಯಾರು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ನೋಡಿ ಮೋಸ ಹೋಗಬೇಡಿ ಫ್ರೆಂಡ್ಸ್. ಅವರು ಎಷ್ಟು ಚೆನ್ನಾಗಿ ಮೋಟಿವೇಶನ್ ಮಾಡ್ತಾರೆ ಅಲ್ವಾ, ಈ ಥರ ಮಾಡಿ ಅಂದರೆ ಒಂದು ದಿನಕ್ಕೆ ನೀವು 1000 ದುಡಿಬೋದು, 3000 ದುಡಿಬೋದು, ವಾರದಲ್ಲಿ 10,000 ದುಡಿಬೋದು, ಹಾಗೆ ತಿಂಗಳಿಗೆ 30,000 ಇಲ್ಲ 70,000, 60,000 ಅಂತ ಹೇಳಿ ನಮಗೆ ಎಷ್ಟೊಂದು ಮೋಟಿವೇಶನ್ ಮಾಡಿಬಿಡ್ತಾರೆ ಫ್ರೆಂಡ್. ಆಮೇಲೆ ನೋಡಿದರೆ ಅವರು ಪ್ರೂಫ್ ಸಮೇತ ತೋರಿಸ್ತಾರೆ. ಅವರು ಡಾಕ್ಯುಮೆಂಟ್ಸ್ ಪ್ರತಿಯೊಂದೂ ಪ್ರೂಫ್ ಸಮೇತ ಎಲ್ಲ ಒರಿಜಿನಲ್ ತೋರಿಸ್ತಾರೆ. ಮತ್ತು ಅವರು ಟ್ರಾನ್ಸಾಕ್ಷನ್ ಆಗಿರುವಂಥ ಪ್ರತಿಯೊಂದು ಅಕೌಂಟ್ ಡೀಟೇಲ್ಸ್ ಕೂಡ ಹೇಳ್ತಾರೆ ನಮಗೆ. ಆವಾಗ ನಾವು ಮೋಟಿವೇಶನ್ ಆಗಿ ಅವ್ರ ಹಳ್ಳಕ್ಕೆ ಬೀಳ್ತಾ ಹೋಗ್ತೀವಿ ನಾವು. ಅವ್ರಿಗೆ ವಾಟ್ಸಪ್ಪಿಗೆ ಎಸ್ ಅಂದ ತಕ್ಷಣ ಅವರು ಪಟಾಪಟ್ ಪಟಾಪಟ್ ಅಂತ ಮೆಸೇಜ್ಗಳು ಬರ್ತಾನೆ ಇರ್ತವೆ. ಆ ಮೆಸೇಜ್ಗಳನ್ನು ನಾವು ರಿಪ್ಲೈ ಮಾಡಬೇಕು. ಹಾಗೆ ರಿಪ್ಲೈ ಮಾಡ್ತಾ ಮಾಡ್ತಾ ಹೋದರೆ ಅವರು ಅಮೌಂಟ್ ಇಷ್ಟು ಕಟ್ಟಿದರೆ ನೀವು ಖಂಡಿತ ಜಾಬ್ ಇರುತ್ತೆ, ಮತ್ತು ನಿಮಗೆ ನಾವು ಹೇಳ್ಕೊಡ್ತೀವಿ ಯಾವ ಥರ ಜಾಬ್ ಮಾಡಬೇಕು ಅಂತ ಹೇಳ್ಕೊಡ್ತೀವಿ ಪ್ರೂಫ್ ಸಮೇತ ಅಂತ ಹೇಳಿ ಪ್ರತಿಯೊಂದನ್ನು ಕೂಡ ಅವರು ಡಿಟೇಲಾಗಿ ಹೇಳ್ತಾ ಹೋಗ್ತಾರೆ. ಫ್ರೆಂಡ್ಸ್, ನೀವು ಮನೆಯಲ್ಲೇ ಕೂತು ಜಾಬ್ ಮಾಡಬೇಕಂತ ಆಸೆ ಇದ್ದರೆ ಇಂಥ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಂಥ ಎಲ್ಲ ಅಪ್ಲಿಕೇಶನ್ಸ್ಗಳನ್ನು ಫಿಲ್ ಮಾಡ್ತಾ ಹೋಗಬೇಡಿ ಪ್ಲೀಸ್. ನಾನು ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಅಂದರೆ, ಏನೇ ಕೆಲಸ ಇದ್ರೂ ಕೂಡ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ನಿಮ್ಮ ಫ್ರೆಂಡ್ಶಿಪ್ಪಲ್ಲಾಗಲಿ ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡ್ಕೊಂಬಿಟ್ಟು ಆಮೇಲೆ ಇದನ್ನು ಮಾಡಿದರೆ ಹೇಗಿರುತ್ತೆ, ಈ ಜಾಬ್ ಬಗ್ಗೆ ನಿನಗೆ ಗೊತ್ತಾ ಅಂತ ಡೀಟೇಲ್ಸ್ ಆಗಿ ಕೇಳಿಬಿಟ್ಟು ನೀವು ಜಾಬ್ ಮಾಡಿ, ಓಕೆನಾ? Okay friends, bye. Please comment ಮಾಡಿ.